ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. ಆ್ಯಕ್ಚುಲಿ ನನ್ನಿಂದ ಒಂದು ಮಿಸ್ಟೇಕ್ ಆಗಿದೆ. ಏನಾಯಿತು ಅಂದರೆ, ನಿನ್ನೆ ನಾನು ಹೋಪೊನೊಪೊನೊ ಬಗ್ಗೆ ಒಂದು ಆಲ್ರೆಡಿ ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಅದು ಏನು ಪ್ರಾಬ್ಲಮ್ ಆಯಿತು ಅಂದರೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಆ್ಯಕ್ಚುಲಿ ಒಂದು ಪಿಯಾನೋ ಮ್ಯೂಸಿಕ್ ಏನೋ ಕೊಟ್ಟಿದ್ದೆ. ಬಟ್ ಅದು ಏನಾಯಿತು ಏನೋ ಗೊತ್ತಿಲ್ಲ, ಕಾಪಿರೈಟ್ ಇಶ್ಯೂ ಬಂತು. ಹಾಗಾಗಿ ಅದನ್ನು ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ರಿಮೂವ್ ಮಾಡೋಕ್ಕೋದ್ರೆ ಅದು ನೋಡ್ರೆ ನನ್ನ ವಾಯ್ಸ್ ಎಲ್ಲ ಮ್ಯೂಟ್ ಆಗಿ ಟ್ವೆಲ್ ಮಿನಿಟ್ಸ್ ಇರೋ ವಿಡಿಯೋ ಬಂದು ಫೈವ್ ಮಿನಿಟ್ಸಿಗೆ ಬಂದು ನಿಂತ್ಕೊಂಡ್ಬಿಡ್ತು. ಆ್ಯಕ್ಚುಲಿ ಅದನ್ನು ನಾನು ನೋಡೇ ಇಲ್ಲ. ನೈಟು ಟೆನ್ ತರ್ಟಿಗೆ, ನಿನ್ನೆ ನೈಟು ಟೆನ್ ತರ್ಟಿಗೆ ನೋಡಿದಾಗ ಗೊತ್ತಾಯಿತು ನನ್ನ ಅರ್ಧಕ್ಕರ್ಧ ವಾಯ್ಸ್ ಅದರಲ್ಲಿ ಮ್ಯೂಟ್ ಆಗಿದೆ ಹಾಗೂ ವಿಡಿಯೋ ಕೂಡ ಅರ್ಧ ಅದರಲ್ಲಿ ಎರೇಸ್ ಆಗಿದೆ ಅಂತ. ಸೊ ಮತ್ತೆ ಅದನ್ನು ನಾನು ಡಿಲೀಟ್ ಮಾಡಿ ಮತ್ತೆ ರೀ ಅಪ್ಲೋಡ್ ಮಾಡಿದ್ದೀನಿ. ಈಗ ಅದರಲ್ಲಿ ವಾಯ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಯಾವುದೇ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟಿಲ್ಲ. ಸಮ್ಟೈಮ್ಸ್ ಈ ಥರ ಆಗುತ್ತೆ, ನಮಗೆ ಗೊತ್ತಾಗಲ್ಲ. ನನಗೆ ಮೇ ಬಿ ಕರೆಕ್ಟಾಗಿದೆ ಅನಿಸುತ್ತೆ, ಎಲ್ಲೋ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾತ್ರ ಮ್ಯೂಟ್ ಆಗಿದೆ, ಮಿಕ್ಕಿದ ನನ್ನ ವಾಯ್ಸ್ ಎಲ್ಲ ಚೆನ್ನಾಗಿ ಕ್ಲಿಯರಾಗಿ ಕೇಳಿಸುತ್ತೆ ಅಂದ್ಕೊಂಡೆ. ನಾನು ಅಪ್ಲೋಡ್ ಮಾಡಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸು ಚೆನ್ನಾಗಿ ಕೇಳಿಸ್ತಿತ್ತು ವಾಯ್ಸು. ಆಮೇಲೆ ನೋಡಿದ್ರೆ ಇದಕ್ಕಿದ್ದಂಗೆ ಕಾಪಿರೈಟ್ ಇಶ್ಯೂ ಬಂತಲ್ಲ ಅಂತ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎರೇಸ್ ಮಾಡೋಕೆ ಹೋಗೋದು. ಏನೇನು ಸೆಟ್ಟಿಂಗ್ಸ್ ಪ್ರಾಬ್ಲಮ್ ಆಯಿತೋ ಏನೋ ಗೊತ್ತಿಲ್ಲ. ಸೊ ವೀಡಿಯೋಸ್ ಎಲ್ಲ ಅರ್ಧಂಬರ್ಧ ಬಂದ್ಬಿಟ್ಟಿದೆ. ಸೊ ದಯವಿಟ್ಟು ಯಾರೋ ತಪ್ಪು ತಿಳ್ಕೊಬೇಡಿ. ಆ್ಯಕ್ಚುಲಿ ನಾನು ಅದನ್ನು ಸರಿಯಾಗಿ ನೋಡಲಿಲ್ಲ. ಮೇ ಬಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ರಿಮೂವ್ ಆಗಿ ನನ್ನ ವಾಯ್ಸು ಕ್ಲಿಯರಾಗಿ ಬರುತ್ತೆ ಅಂದ್ಕೊಂಡೆ, ಅದು ನೋಡಿದ್ರೆ ಸರಿ ಬಂದಿಲ್ಲ. ಸೊ ದಯವಿಟ್ಟು ನಿನ್ನೆ ಮತ್ತೆ ನಾನು ರೀ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ನೋಡ್ಕೊಬನ್ನಿ. ಈ ಹೋಪೊನೊಪೊನೊ ಬಗ್ಗೆ ಒಂದಷ್ಟು ಡೀಟೇಲ್ಸು ನಾನು ಯಾವ ರೀತಿ ಮಾಡಿದೆ, ಅದರಿಂದ ನನಗೆಲ್ಲ ಯಾವ ಯಾವ ರೀತಿ ತುಂಬಾ ಚೆನ್ನಾಗಿ ಹೆಲ್ಪ್ಫುಲ್ ಆಯಿತು ಅನ್ನೋದಕ್ಕೋಸ್ಕರ ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನೋಡ್ದಲೇ ಇರೋಲ್ಲ, ಮತ್ತೆ ಇನ್ನೊಂದ್ಸಲಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಚಾರನ ನಾನು ನಿಮ್ಮ ಹತ್ರ ಹಂಚ್ಕೋಬೇಕಾಗಿತ್ತು. ಏನಂದರೆ, ಫೈವ್ ಇಯರ್ಸ್ ಬ್ಯಾಕೆ ನಾನು ಈ ಒಂದು ಸ್ಪಿರಿಚುಯಾಲಿಟಿ ಜರ್ನಿನಲ್ಲಿ ಇದ್ದೆ. ಕೆಲವೊಂದು ಕಾರಣಾಂತರಗಳಿಂದ ಸ್ವಲ್ಪ ದಿನ ಅದಕ್ಕೆ ಬ್ರೇಕ್ ಕೊಟ್ಟಿದ್ದೆ. ಮತ್ತೆ ಈಗ ನಾನು ರೀಸೆಂಟಾಗಿ ಅದೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ, ಈಗ ಸ್ಪಿರಿಚುಯಾಲಿಟಿನಲ್ಲಿ tarot reading card, reiki, pranic healings, ಈ ಥರ ಸುಮಾರು ಎಲ್ಲ ಕಾರ್ಮಿಕ್ ಹೀಲಿಂಗ್, ಆಶಿಕ್ ರೀಡಿಂಗ್ಸ್ ಇದೆಲ್ಲ ಇದ್ದೇ ಇರುತ್ತೆ. ಸೊ ಅದರಲ್ಲಿ ನಾನು ಕೂಡ ಒಂದು ಪ್ರಾಣಿಕ್ ಹೀಲಿಂಗ್ನ ಮಾಡಿದ್ದೀನಿ. ಇದನ್ನು ಫೈವ್ ಇಯರ್ಸ್ ಬ್ಯಾಕೇ ಮಾಡ್ತಾ ಬಂದಿದ್ದೆ. ಬಟ್ ಕೆಲವೊಂದು ರೀಸನ್ಸಿಂದ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಟ್ ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ಪ್ರಾಣಿಕ್ ಹೀಲಿಂಗಲ್ಲಿ ಮೇಯ್ನ್ ಏನು ಬರುತ್ತೆ ಅಂದರೆ, ಒಂದು ಫರ್ಗಿವ್ನೆಸ್ ಬರುತ್ತೆ. ಫರ್ಗಿವ್ನೆಸ್ ಅಂದರೆ ಕ್ಷಮಾ ಸಾಧನ. ಅದರ ಜೊತೆಗೆ ಪ್ಲಾನೆಟರಿ ಮೆಡಿಟೇಷನ್, ವಿಶ್ವ ಸಾಧನ. ಅದಲ್ಲದೆ ಕೆಲವೊಂದಷ್ಟು ಬ್ರೈನ್ ಆಸನಗಳಾಗಲಿ, ಯೋಗಿಕ್ ಬ್ರೀತಿಂಗ್, ಪ್ರಾಣಾಯಾಮ ಆಗಲಿ ಸುಮಾರು ಈ ಕೋರ್ಸಲ್ಲಿ ಇರುತ್ತೆ. ಇದರ ಇದ್ರ ಜೊತೆಗೆ ತುಂಬಾ ಮೇನ್ ಇಂಪಾರ್ಟೆಂಟು ಅಂದರೆ ಚಕ್ರಗಳು. ಸೊ ಒಬ್ಬ ಮನುಷ್ಯನ ದೇಹದಲ್ಲಿ ಎಲ್ಲರಿಗೂ ಅಷ್ಟೇ ಚಕ್ರಗಳು ಇದ್ದೇ ಇರುತ್ತೆ. ಸೊ ಆಹಾ ದೇಹದ ಭಾಗಗಳಲ್ಲಿ ಅದರದೇ ಆದಂತಹ ಚಕ್ರಗಳು ಹಾಗೂ ಉಪಚಕ್ರಗಳಿರುತ್ತೆ. ಸೊ ಇದರಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಬಂದು ಸೆವೆನ್ ಚಕ್ರಗಳು. ಈ ಚ ಸೆವೆನ್ ಚಕ್ರಗಳಲ್ಲೇನಾದರೂ blockage ಆಗೋಯ್ತು ಅಂದರೆ ಸುಮಾರು ರೀತಿಯ ಹೆಲ್ತ್ ಇಶ್ಯೂಗಳು, ಅಂದರೆ ಇದು ಫಿಸಿಕಲಿ ಹಾಗೂ ಮೆಂಟಲಿ ಕೂಡ ಒಬ್ಬ ಮನುಷ್ಯನ ದೇಹದಲ್ಲಿ ತುಂಬ ರೀತಿಯ ಎಫೆಕ್ಟ್ನ ಉಂಟು ಮಾಡುತ್ತೆ. ಯಾರಿಗೆ ಆ ಚಕ್ರ ಯಾವುದೇ ಬ್ಲಾಕೇಜಸ್ ಇಲ್ದಲೇ ತುಂಬ ಕ್ಲೀನ್ ಆ್ಯಂಡ್ ಕ್ಲೆನ್ಸ್ ಆಗಿ ಆ್ಯಕ್ಟಿವೇಟ್ ಆಗಿರುತ್ತೆ ಅಂಥ ವ್ಯಕ್ತಿಗೆ ಯಾವುದೇ ರೀತಿ ಹೆಲ್ತ್ ಇಶ್ಯೂಗಳು ಬರೋದಾಗಲಿ ಅಥವಾ ಮನಸ್ಥಿತಿ ಬೇರೆ ಹತ್ರ ಅದ್ರ ಬದಲು ಆಗೋದಾಗಲಿ ಆ ರೀತಿ ಎಲ್ಲ ಇರಲ್ಲ. ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ ಹಾಗೂ ತುಂಬ ಹೆಲ್ತಿಯಾಗಿರ್ತಾರೆ. ಯಾರಲ್ಲಿ ಇದೊಂದು ಸಮಸ್ಯೆ ಕಾಡ್ತಾ ಇರುತ್ತೆ ಅಂದರೆ ಬ್ಲಾಕೇಜಸ್ ಎಲ್ಲ ಆಗಿ ಇದಾಗ್ಬಿಡುತ್ತೆ ಅಂಥವ್ರಿಗೆಲ್ಲ ಹೆಲ್ತ್ ಇಶ್ಯೂಗಳು ಅಥವಾ ಮನಸ್ಸಿಗೆ ಸಂಬಂಧಪಟ್ಟಿದ್ದು ಯಾವುದೇ ಒಂದು ರೀತಿಯ ಬೇರೆ ಥರದ್ದೆಲ್ಲ ಇಶ್ಯೂಸ್ಗಳೆಲ್ಲ ಇರುತ್ತೆ. ಈಗ ಮೇನ್ ಬಂದು ಸೆವೆನ್ ಚಕ್ರ. ಸೆವೆನ್ ಚಕ್ರಗಳು ಏನೇನು ಅಂದರೆ ಒಂದು ಸಹಸ್ರಾರ ಚಕ್ರ, ಆಜ್ಞಾ ಚಕ್ರ, ವಿಶುದ್ಧ ಚಕ್ರ, ಅನಾಹತ ಚಕ್ರ, ನಂತರ ಸೋಲಾರ್ ಪ್ಲೆಕ್ಸ್ ಚಕ್ರ, ನಂತರ ನಾಭಿ ಚಕ್ರ, ಅದಾದ ನಂತರ ಸ್ವಾಧಿಷ್ಠಾನ ಚಕ್ರ, ನಂತರ ಬೆನ್ನು ಮೂಳೆಯ ಕೆಳಭಾಗದಲ್ಲಿ, ಸೊ ಬೆನ್ನು ಉರಿ ಇದೆಯಲ್ವ ಅದ್ರ ಕೆಳಭಾಗದಲ್ಲಿ ಮೂಲಾಧಾರ ಚಕ್ರ ಅಂತ ಬರುತ್ತೆ. ಇದು ತುಂಬಾ ಇಂಪಾರ್ಟೆಂಟು ಒಬ್ಬ ಮನುಷ್ಯನ ದೇಹಕ್ಕೆ. ನಮ್ಮ ಆ ದೇಹದಲ್ಲಿ ಸೆವೆನ್ ಚಕ್ರಗಳು ಏನಿದೆ ಅದರಲ್ಲಿ ಒಂದು ಚಕ್ರ ಏನಾದರೂ blockage ಆಯ್ತಂದ ಆಯಿತು ಅಂದರೆ, ಆ ಒಂದು ಚಕ್ರ ಏನಾದರೂ ಬ್ಲಾಕೇಜಸ್ ಆಯಿತು ಅಂದರೆ ಅದರದೇ ಪಾರ್ಟ್ಗೆ ಒಂದು ಎಫೆಕ್ಟ್ ಮಾಡುತ್ತೆ. ಅದೇ ರೀತಿ ಮನಸ್ಸಿನೂ ಕೂಡ ತುಂಬ ಎಫೆಕ್ಟ್ ಆಗುತ್ತೆ. ಯಾವ ರೀತಿ ಅಂದರೆ ಈಗ ಉದಾಹರಣೆಗೆ ನಾವು ಒಂದೊಂದು ಚಕ್ರ ಬಗ್ಗೆನೇ ಹೇಳ್ತಾ ಬರೋಣ. ಸೊ ಸಹಸ್ರಾರ ಚಕ್ರ ಇದು ಬಂದು ಅಷ್ಟೇ ಎಫೆಕ್ಟ್ ಆಗಲ್ಲ. ಇದೇನಂದರೆ ಇದು ತುಂಬ ಭಕ್ತಿ ಮಾರ್ಗ ಅಂತಲೇ ಹೇಳ್ಬೋದು. ಈ ಸಹಸ್ರಾರ ಚಕ್ರ ದೇವ್ರದ್ದು ನಾವು ತುಂಬ ಏನಾದರೂ ಜಪತಪಗಳೆಲ್ಲ ಮಾಡ್ತಾ ಇದ್ದೀವಿ ಅಂದರೆ ದೇವ್ರದ್ದು ಏನಾದರೂ ಪ್ರಾರ್ಥನೆಗಳನ್ನ ಮಾಡ್ತಾಯಿದ್ದೀವಿ, ತುಂಬ ಭಕ್ತಿಯಿಂದ ಇದ್ದೀವಿ, ಈ ಥರ ಎಲ್ಲ ಅಂದರೆ ಒಂದು ಧ್ಯಾನ ಮಾಡೋದ್ರಿಂದ ಈ ಥರ ಅದರಲ್ಲೆಲ್ಲ ಈ ಒಂದು ಚಕ್ರ ಸಹಸ್ರಾರ ಚಕ್ರ ಅನ್ನೋದೇನಿದೆ ಯಾವಾಗಲೂ ಅದು ಓಪನ್ ಅಪ್ ಆಗಿರುತ್ತೆ. ಅದರಲ್ಲಿ ಯಾವುದೇ ರೀತಿ ಬ್ಲಾಕೇಜಸ್ಗಳಾಗಲಿ ಆ ರೀತಿ ಏನೂ ಇರೋದಿಲ್ಲ. ಸೊ ಆ ರೀತಿ ಒಂದು ಇದಿರುತ್ತೆ. ಇದರಿಂದ ಅಷ್ಟು ಎಫೆಕ್ಟ್ ಆಗಲ್ಲ. ಏನಂದರೆ ನಮ್ಮ ಕೂದಲಿಗೆ ಏನಾದರೂ ಸಂಬಂಧಪಟ್ಟಿದ್ದು ಇಶ್ಯೂಸು ಅಥವಾ ಡ್ಯಾಂಡ್ರಫ್ ಆಗ್ತಿರೋದು, ಏರ್ ಫಾಲ್ ಆಗ್ತಿರೋದು, ಈ ರೀತಿ ಏನಾದರೂ ಆಯಿತು ಅಂತ ಅನ್ಸಿದ್ರೆ ಸೊ ನಾವು ಸಹಸ್ರಾರ ಚಕ್ರ ಮತ್ತು ಆಜ್ಞಾ ಚಕ್ರ ಅಂತ ಬರುತ್ತೆ. ಇದನ್ನು ಕ್ಲೀನ್ ಆ್ಯಂಡ್ ಕ್ಲೆನ್ಸ್ ಮಾಡಿ ಆ್ಯಕ್ಟಿವೇಟ್ ಮಾಡಿದ್ರೆ ಇದರಲ್ಲಿ ಯಾವುದೇ ರೀತಿಯ ಅದೇ ರೀತಿ ಸಂಬಂಧಪಟ್ಟಿದ್ದ ಅಂದರೆ ತಲೆ ಕೂದಲಿಗೆ ಅಥವಾ ತಲೆಬುರುಡೆಗೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸು ಇರಲ್ಲ. ಇದರಲ್ಲಿ ಹಿಂದಲೆ ಚಕ್ರನೂ ಇರುತ್ತೆ, ಮುಂದಲೆ ಚಕ್ರ ಇರುತ್ತೆ. ಅದನ್ನು ನಂತರ ನೋಡೋಣ. ಈಗ ಮೇನ್ ಜಸ್ಟು ಮೇನ್ ಮೇನ್ ಬಂದು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಸಹಸ್ರಾರ ಚಕ್ರ, ನೆಕ್ಸ್ಟ್ ಬಂದು ಆಜ್ಞಾ ಚಕ್ರ. ಸೊ ಈ ಆಜ್ಞಾ ಚಕ್ರ ಏನಾದರೂ ಯಾರಿಗೇನಾದರೂ ಬ್ಲಾಕೇಜಸ್ ಆಗಿದೆ ಅಂದರೆ ಅವ್ರಿಗೆ ಕರೆಕ್ಟಾಗಿ ಒಂದು ಡಿಸಿಷನ್ ತಗೊಳಕ್ಕಾಗಲ್ಲ. ಇದೊಂಥರ ಇನ್ಸ್ಟಿಟ್ಯೂಷನ್ ಅಂತಲೇ ಹೇಳ್ಬೋದು. ಈ ಚಕ್ರ ಏನಾದರೂ ಸ್ವಲ್ಪ ಬ್ಲಾಕೇಜಸ್ ಆಯಿತು ಅಂದರೆ ಕಣ್ಣಿಗೆ ಸಂಬಂಧಪಟ್ಟಿಗೆ, ಮೂಗಿಗೆ ಸಂಬಂಧಪಟ್ಟಾಗೆ ಹಾಗೂ ನಮ್ಮ ಕಿವಿ ಸಂಬಂಧಪಟ್ಟಾಗ ಏನಾದರೂ ಹೆಲ್ತ್ ಇಶ್ಯೂಗಳು ಕಾಡ್ತಾ ಹೋಗುತ್ತೆ, ಏನಾದರೂ ಬ್ಲಾಕೇಜಸ್ ಏನಾದರೂ ಆಗಿದ್ದರೆ. ಸೊ ಅದು ಏನಾದರೂ ಆ blockage ಎಲ್ಲ ರಿಮೂವ್ ಆಗಿ ಚೆನ್ನಾಗಿ ಆ್ಯಕ್ಟಿವೇಟ್ ಆಯಿತು, ಕ್ಲೀನ್ ಆ್ಯಂಡ್ ಕ್ಲೆನ್ಸ್ ಆಗಿ ಅಂದರೆ ಸೊ ನಮ್ಮ ಕಣ್ಣಲ್ಲಿ ಪ್ರಾಬ್ಲಮ್ ಆಗಲಿ, ಮೂಗಲ್ಲಿ ಅಥವಾ ಕಿವಿಗೆ ಸಂಬಂಧಪಟ್ಟಿದ್ದು ಯಾವುದೇ ರೀತಿಯ ಪ್ರಾಬ್ಲಮ್ಸ್ಗಳು ಇರೋದಿಲ್ಲ. ಅದನ್ನು ಬಿಟ್ಟು ನೆಕ್ಸ್ಟು ವಿಶುದ್ಧ ಚಕ್ರ. ಸೊ ಈ ವಿಶುದ್ಧ ಚಕ್ರನೂ ಅಷ್ಟೇ ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟು. ಏನಂದರೆ ಈ ಚಕ್ರ ಏನಾದರೂ blockage ಆಯಿತು ಅಂದರೆ ಗಂಟ್ಲಿಗೆ ಸಂಬಂಧಪಟ್ಟಿದ್ದ ಪ್ರಾಬ್ಲಮ್ಮು ಅದೊಂದೇ ಅಲ್ಲ, ನೀವೇನಾದರೂ ಒಂದು ತಿಂತಾ ಇದ್ದೀರಾ ಅಂದರೆ ಸಡನ್ನಾಗಿ ಏನಾದರೂ ಕೋಲ್ಡ್ ವಾಟರ್ ಕುಡಿದ್ರೆ ಅಥವಾ ಔಟ್ ಸೈಡ್ ಎಲ್ಲಾದ್ರು ನೀರು ಚೇಂಜ್ ಆಯಿತು ಅಂದರೆ ಆಲ್ ಆಫ್ ಸಡನ್ ನಿಮಗೆ ಗಂಟ್ಲು ನೋವು ಬರೋದು, ಇದ್ಕಿದ್ದಂಗೆ ಒಂಥರ ಇಚ್ಚಿಂಗ್ ಅನ್ಸೋದು, ಕಿರಿಕಿರಿ ಅನ್ಸೋದು, ಥ್ರೋಟ್ ಇನ್ಫೆಕ್ಷನ್ ರಿಲೇಟೆಡ್ಡು ಅಥವಾ ಗಂಟ್ಲೆಲ್ಲ ಕಟ್ಕೊಂಡಂಗಾಗೋದು. ಅದು ಒಂದೇ ಅಲ್ಲ, ಥೈರಾಯ್ಡ್ ಇಶ್ಯೂ ಕೂಡ ಈ ಒಂದು ಚಕ್ರ ಏನಾದರೂ blockage ಆಯಿತು ಅಂದರೆ ಆ ಸಮಸ್ಯೆಗಳು ನೂರಾರು ರೀತಿ ಬರುತ್ತೆ. ಅದ್ರ ಜೊತೆಗೆ ಮನಸ್ಥಿತಿಗೆ ಸಂಬಂಧಪಟ್ಟಿದ್ದು ಅಂದರೆ ಆ ವ್ಯಕ್ತಿಗೆ ಧೈರ್ಯ ಅನ್ನೋದೇ ಇರಲ್ಲ, ತುಂಬಾ ಭಯ ಪಡ್ತಾರೆ. ಒಂದು ಪರ್ಸನ್ ಹತ್ರ ನಿಂತ್ಕೊಂಡು ಮಾತಾಡ್ಬೇಕಂದ್ರೂ ಒಂಥರ ಭಯ ಭಯ, ಎದುರುಗಡೆ ತೋರಿಸ್ಕೊಳ್ಳಿಲ್ಲ ಅಂದ್ರೆ ಅವ್ರಿಗೆ ಮನಸ್ಸಲ್ಲೇ ಭಯ ಇರುತ್ತೆ. ಏನಾದರೂ ಒಂದು ನಾಲ್ಕು ಸಡನ್ ಪ್ರಾಬ್ಲಮ್ ಬಂತು ಅಂದರೆ ಫೇಸ್ ಮಾಡಬೇಕಂತ ಗೊತ್ತಾಗಲ್ಲ, ಗೊಂದಲದಲ್ಲಿ ಸಿಗಿಯಾಕೊಂಡ್ಬಿಡ್ತಾರತ್ತೆ. ಸೊ ಅದು ಬಂದು ಅಂಥವ್ರಿಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಚಕ್ರ blockage ಆಗಿದೆ ಅಂತ. ಅದು ಬಿಟ್ಟರೆ ಅನಾಹತ ಚಕ್ರ, ಇದು ಬಂದು ನಮ್ಮ ಎರಡು ಎದೆಯ ಮಧ್ಯಭಾಗದಲ್ಲಿ ಇರುತ್ತೆ. ಆ ಚಕ್ರ ಏನಾದರೂ ಬ್ಲಾಕೇಜಸ್ ಆಗಿದೆ ಅಂದರೆ ಅವರಿಗೆ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಮು ಅಥವಾ ಎದೆ ನೋವೋದು, ಈ ಥರ ರಕ್ತದ ಏರೋದೊತ್ತಡ, ಈ ರೀತಿ ಎಲ್ಲ ನಾನಾ ರೀತಿ ಸಮಸ್ಯೆ ಕಾಡುತ್ತೆ. ಅದು ಬಂದು ಆರೋಗ್ಯ ಸ್ಥಿತಿ. ಇನ್ನು ಮನಸ್ಸಿಗೆ ಸಂಬಂಧಪಟ್ಟಿದ್ದು ಅಂದರೆ ಆ ವ್ಯಕ್ತಿ ಸಡನ್ನಾಗಿ ಯಾರನ್ನ ಕ್ಷಮಿಸಲ್ಲ, ಅವ್ರಿಗೆ ಫರ್ಗಿವ್ನೆಸ್ ಅನ್ನೋದೇ ಇರಲ್ಲ. ಸಡನ್ನಾಗಿ ಯಾರಾದರೂ ಬೈದರು ಏನಾದರೂ ಅಂದರೆ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕೊರ್ಗೋದು, ಅಳೋದು ಮಾಡ್ತಾರೆ, ಅಥವಾ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಅವ್ರ ಮೇಲೆ ಇನ್ನೂ ಕೋಪ ಹೆಚ್ಚುತ್ತಾ ಮಾಡ್ತಾ ಹೋಗುತ್ತೆ. ಆ ದ್ವೇಷ ಅನ್ನೋದು ಜಾಸ್ತಿ ಆಗ್ಬಿಡುತ್ತೆ. ತಮ್ಮ ತಮ್ಮ ಫ್ಯಾಮಿಲಿಲೇ ಅವ್ರಿಗೆ ಹೊಂದ್ಕೊಂಡು ಇರೋಕ್ಕೆ ಬರಲ್ಲ, ತಮ್ಮ ತಮ್ಮ ಫ್ಯಾಮಿಲಿನಲ್ಲೇ ಯಾವ ರೀತಿ ಹೊಂದ್ಕೊಂಡಿರ್ಬೇಕು, ಅವ್ರ ಜೊತೆ ಯಾವ ರೀತಿ ಅಡ್ಜಸ್ಟ್ಮೆಂಟ್ ಆಗಿರಬೇಕು ಅನ್ನೋದೇ ಅವ್ರಿಗೆ ತಿಳಿಯಲ್ಲ. ಸಡನ್ನಾಗಿ ಕೋಪ ಬರೋದು, ಕಿರಿಕಿರಿ ಬರೋದು, ಸಮಾಧಾನ ಅನ್ನೋದೇ ಇರಲ್ಲ. ಏನು ಮಾಡಿದ್ರು ಅಂಥವ್ರಿಗೆ ಸಮಾಧಾನನೇ ಸಿಗಲ್ಲ. ಈ ರೀತಿ ಏನಾದರೂ ಪ್ರಾಬ್ಲಮ್ ಕಂಡು ಬಂತು ಅಂದರೆ ಅದು ಬಂದು ಅನಾಹತ ಚಕ್ರ blockage ಆಗಿದೆ ಅಂತ. ಇನ್ನು ಅನಾಹತ ಚಕ್ರದ ಎರಡು ಇಂಚು ಕೆಳಗಡೆ ಸೋಲಾರ್ ಪ್ಲೆಕ್ಸ್ ಚಕ್ರ ಅಂತ ಇರುತ್ತೆ. ಸೊ ಆ ಚಕ್ರನೂ ಅಷ್ಟೇ, ಅದೇನಾದರೂ blockage ಆಗಿದೆ ಅಂದರೆ ಅದು ಹೊಟ್ಟೆಗೆ ಸಂಬಂಧಪಟ್ಟಿದ್ದ ಕಾಯಿಲೆಗೂ ಕೂಡ ಅದಾಗಿರುತ್ತೆ. ಅದ್ರ ಜೊತೆಗೆ ಮನಸ್ಥಿತಿಗೆ ಬಂದ್ವಿ ಅಂದರೆ ಅಂಥವ್ರಿಗೆ ಕಿರಿಕಿರಿ, ಒಬ್ಬರ ಮೇಲೆ ತುಂಬ ಅಸೂಹೆ, ಹೊಟ್ಟೆ ಕಿಚ್ಚು ಬರೋದು, ಈ ರೀತಿ ಎಲ್ಲ ಪ್ರಾಬ್ಲಮ್ಮು. ಆಮೇಲೆ ಒಂಥರ ಮೆಂಟಲಿ ತುಂಬಾ ಅವರು ಡಿಸ್ಟರ್ಬ್ ಆಗಿರ್ತಾರೆ. ಏನಾದರೂ ಒಂದು ಪ್ರಾಬ್ಲಮ್ ಆಯ್ತಂದರೆ ತುಂಬ ಮಂಕಾಗಿ ಕುತ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡಿಬಿಡ್ತಾರೆ. ಸೊ ಇದು ಬಂದು ಸೋಲಾರ್ ಪ್ಲೆಕ್ಸ್ ಚಕ್ರ ಏನಾದರೂ blockage ಆಗಿದ್ರೆ. ಸೊ ನೆಕ್ಸ್ಟು ನಾಭಿ ಚಕ್ರ. ಈ ನಾಭಿ ಚಕ್ರ ಎಲ್ಲಿ ಬರುತ್ತೆ ಅಂದರೆ ನಮ್ಮ ಒಕ್ಕಳಿನ ಭಾಗದಲ್ಲಿ ಬರುತ್ತೆ. ಸೊ ಈ ನಾಭಿ ಚಕ್ರದಲ್ಲೇನಾದರೂ ಪ್ರಾಬ್ಲಮ್ ಆಯಿತು ಅಂದರೆ, ಇದೇನಾದರೂ blockage ಆಯಿತು ಅಂದರೆ ದೊಡ್ಡ ಕರಳು, ಸಣ್ಣ ಕರಳು, ಅಪೆಂಡಿಕ್ಸ್ ಪ್ರಾಬ್ಲಮ್ಮು, ಈ ಥರ ಎಲ್ಲ ಕಾನ್ಸ್ಟಿಪೇಷನ್ನು, ಈ ಈ ರೀತಿ ನಾನಾ ರೀತಿಯ ಹೆಲ್ತ್ ಇಶ್ಯೂಗಳೆಲ್ಲ ಕಾಡ್ತಾ ಹೋಗ್ಬಿಡುತ್ತೆ. ಈ ಥರ ಒಂದು ಇದು ಕೂಡ ಅಷ್ಟೇ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಏನಂದರೆ ನಾವು ದೇಹಕ್ಕೆ ಎಷ್ಟು ಆರೋಗ್ಯವಾಗಿ ತಿಂದು ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಅದೇ ರೀತಿ ನಮ್ಮ ಮನಸ್ಥಿತಿ ಕೂಡ ಇರುತ್ತೆ. ಸೊ ಮೈಂಡ್ಗೂ ಡಿಸ್ಟರ್ಬೆನ್ಸ್ ಆಗುವಂಥದ್ದು ಕೆಲವೊಂದಷ್ಟು ಕಿರಿಕಿರಿಗಳು ನಾಭಿ ಚಕ್ರ ಏನಾದರೂ ಬ್ಲಾಕೇಜಸ್ ಆಗಿದ್ರೆ ಈ ರೀತಿ ಎಲ್ಲ ಬರುತ್ತೆ. ಅದು ಬಂದು ಇನ್ನು ನಮ್ಮ ಕಿಬ್ಬೊಟ್ಟೆ ಕೆಳಭಾಗದಲ್ಲಿ ಸ್ವಾಧಿಷ್ಠಾನ ಚಕ್ರ ಅಂತ ಬರುತ್ತೆ. ಇದು ಬಂದು ಜನನೇಂದ್ರಿಯಗಳಲ್ಲೇನಾದರೂ ಇನ್ಫೆಕ್ಷನ್ ಆಗೋದು ಅಥವಾ ಪೀರಿಯಡ್ಸ್ ರಿಲೇಟೆಡ್ ಪ್ರಾಬ್ಲಮ್ಮು ಅಥವಾ ಬೇರೆ ರೀತಿಯೆಲ್ಲ ಕೆಲವೊಂದಷ್ಟು ಪರ್ಸ್ನಲ್ ಇಶ್ಯೂ ಏನೇ ಇದ್ರೂ ಈ ಒಂದು ಚಕ್ರ blockage ಆಗಿದ್ದರೆ ಆ ರೀತಿ ಎಲ್ಲ ಹೆಲ್ತ್ ಇಶ್ಯೂ ಕಾಡುತ್ತೆ. ಆಮೇಲೆ ಇಂಥವ್ರಿಗೆ ಅಷ್ಟೇ, ಇವ್ರಿಗೂ ಅಷ್ಟೇ ಧೈರ್ಯ ಇರಲ್ಲ, ಒಂಥರ ಹೆದರ್ಕೊಳ್ಳೋ ಸ್ವಭಾವ, ಈ ರೀತಿ ಎಲ್ಲ ಮನಸ್ಥಿತಿ ಇರುತ್ತೆ. ಇವರು ತುಂಬಾ ರಫ್ ಇರ್ತಾರೆ ಅಥವಾ ತುಂಬಾ ಸ್ಮೂತ್ ಇರ್ತಾರೆ. ಈ ರೀತಿ ಎಲ್ಲ ಒಂದು ಮೈಂಡ್ಸೆಟ್ ಎಲ್ಲ ಕ್ರಿಯೇಟ್ ಆಗಿಬಿಡುತ್ತೆ. ಏನಂದರೆ ಧೈರ್ಯ ಜಾಸ್ತಿ ಅಂದರೆ ಅದು ಧೈರ್ಯ ಅಂದರೆ ಆ ರೀತಿ ಅಲ್ಲ, ಒಂಥರ ಮಂಡತನದಂತಹ ಧೈರ್ಯಗಳು. ಇದೇನಾದರೂ ತುಂಬ ಓವರ್ ಆ್ಯಕ್ಟಿವೇಟ್ ಆಗಿದರೆ ಆ ರೀತಿ ಪ್ರಾಬ್ಲಮ್ ಎಲ್ಲ ಕ್ರಿಯೇಟ್ ಆಗುತ್ತೆ. ಸೊ ಏನಂದರೆ ಎಲ್ಲ ಚಕ್ರಗಳು ಅಷ್ಟೇ ನೀಟಾಗಿ ಅವುಗಳದೇ ಆದಂತಹ ಒಂದು ಸಮತೋಲನದಲ್ಲೇ ಇರಬೇಕು. ಅದು ಸ್ವಲ್ಪ ಅದ್ಲು ಬದಲು ತುಂಬ ಹೆಚ್ಚಳ ಅಥವಾ ಕೊರತೆ ಎರಡೂ ಕೂಡ ಇರಬಾರ್ದು. ಇನ್ನು ಮೂಲಾಧಾರ ಚಕ್ರ ಬಂದರೆ ಅದು ಎಲ್ಲಿರುತ್ತೆ ಅಂದರೆ ನಮ್ಮ ಬೆನ್ನುಹುರಿಯ ಕೆಳಭಾಗದಲ್ಲಿ ಇರುತ್ತೆ. ಸೊ ಅದೇನಾದರೂ ಬ್ಲಾಕೇಜಸ್ ಆಯಿತು ಅಂದರೆ ಈಗ ಬ್ಯಾಕ್ ಪೇನ್ ಇಶ್ಯೂಸ್ ಬರೋದು ಅಥವಾ ನಮ್ಮ ದೇಹದ ಸ್ನಾಯುಗಳಿಗೆ ಸಂಬಂಧಪಟ್ಟಿದ್ದು ಇದ್ರದ್ದೇನಾದರೂ ಪ್ರಾಬ್ಲಮ್ ಬಂತು ಏನೇ ಅಂದ್ರೂ ಈ ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಿದ್ದೇ ಆಗಿರುತ್ತೆ. ಸೊ ಇದು ಮನಸ್ಥಿತಿಗೆ ಸಂಬಂಧಪಟ್ಟಿದ್ದು ಯಾವ ರೀತಿ ಅಂದರೆ, ಇಂಥವ್ರಿಗೇನಾದರೂ ಬ್ಲಾಕೇಜಸ್ ಆದರೆ ಇವರು ಆ್ಯಕ್ಟಿವ್ ಇರಲ್ಲ, ಯಾವಾಗಲೂ ಸೋಂಬೇರಿಗಳು, ತುಂಬಾ ಸೋಂಬೇರಿ. ಆಮೇಲೆ ಲೈಫಲ್ಲಿ ಏನಾದರೂ ಒಂದು ಗುರಿ ಏನಾದರೂ ಮುಂದೆ ಹೋಗೋಣ ಅಂದರೆ ಅವ್ರಿಗೆ ಆ ಗುರಿ ತಲುಪೋಕ್ಕೆ ಆಗಲ್ಲ, ತುಂಬ ಕನ್ಫ್ಯೂಸ್ಡ್ ಆಗಿರ್ತಾರೆ. ಆಮೇಲೆ ಈ ದುಡ್ಡು ಫೈನಾನ್ಷಿಯಲಿ ಅವ್ರಿಗೆ ಅದೊಂಥರ ಯಾವ ರೀತಿ ಮೇಂಟೈನ್ ಮಾಡ್ಬೇಕನ್ನೋದು ಗೊತ್ತಾಗಲ್ಲ, ಈ ರೀತಿ ಸ್ಟ್ರಕ್ ಆಗಿಬಿಟ್ಟಿರ್ತಾರೆ. ಒಂದು ಜಾಬ್ ರಿಲೇಟೆಡ್ ಹಿಂಗೆ ಹೋಗಿ ಇಂಟರ್ವ್ಯೂಗೆ ಹೋಗೋಣ ಅಂತಾರೆ, ಇಂಟರ್ವ್ಯೂಗೆ ಹೋಗ್ಬಿಟ್ಟು ಬರೋಕ್ಕಾಗಲ್ಲ, ಸಡನ್ನಾಗಿ ಸ್ಟ್ರಕ್ ಆಗೋದು. ಏನಂದರೆ ಅವ್ರಿಗೆ ಅಷ್ಟು ಚೆನ್ನಾಗಿ ತಲೆ ಓಡ್ತಾನೆ ಇರಲ್ಲ. ಇಂಥವ್ರಿಗೆ ಏನಾದರೂ ಈ ಥರ ಆ್ಯಕ್ಟಿವೇಟ್ ಇಲ್ಲ, ಆಮೇಲೆ ತುಂಬ ಮೆಂಟಲಿ ಕೂಡ ಫಿಸಿಕಲಿ ಕೂಡ ವೀಕ್ ಏನಾದರೂ ಇದ್ದಾರೆ ಅಂದರೆ, ಮೆಂಟಲಿ ಹಾಗೂ ಫಿಸಿಕಲಿ ಏನಾದರೂ ವೀಕ್ ಇದ್ದಾರೆ ಅಂದರೆ ಅಂಥವ್ರಿಗೆ ಮೂಲಾಧಾರ ಚಕ್ರ blockage ಆಗಿದೆ ಅಂತ ಅರ್ಥ. ಇದ್ರ ಬಗ್ಗೆ ಹೇಳ್ತಾ ಹೋದರೆ ಸುಮಾರಿದೆ, ಬಟ್ ಏನಂದರೆ ಮೇಯ್ನ್ ಮೇಯ್ನ್ ಬಂದು ಏನು ಪಾಯಿಂಟು ಅದು ಮಾತ್ರ ನಿಮ್ಗೆ ಅರ್ಥ ಆಗಂಗೆ ಹೇಳಿರೋದು. ಸೊ ನೋಡಿದ್ರಲ್ಲ, ದೇಹದಲ್ಲಿ ನಮ್ಮ ದೇಹದಲ್ಲಿ ಹೇಗೆ ಸೆವೆನ್ ಪ್ರಧಾನ ಚಕ್ರಗಳು ಯಾವ ರೀತಿ ಇರಬೇಕು ಅಂತ, ಅದೇನಾದರೂ ಆ ಚಕ್ರಗಳೇನಾದರೂ ಬ್ಲಾಕೇಜಸ್ ಆಯಿತು, ಅದು ಕರೆಕ್ಟಾಗಿ ಏನಾದರೂ ವರ್ಕ್ ಮಾಡ್ತಾಯಿಲ್ಲ ಅಂತ ಅಂದಾಗ ಈ ರೀತಿ ಹೆಲ್ತ್ ಇಶ್ಯೂಗಳು ಅಂದರೆ ಫಿಸಿಕಲಿ ಕೂಡ ಕಾಡುತ್ತೆ, ಮೆಂಟಲಿ ಕೂಡ ಕಾಡುತ್ತೆ. ಯಾವಾಗ ಇದು ಕಂಪ್ಲೀಟ್ ಕ್ಲೀನ್ ಆ್ಯಂಡ್ ಕ್ಲೆನ್ಸ್ ಆಗಿ ಯಾವಾಗ ಆ್ಯಕ್ಟಿವೇಟ್ ಆಗುತ್ತೆ ಆವಾಗ ಆದಷ್ಟು ಆರೋಗ್ಯ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ, ಮನಸ್ಸಿಗೆ ಸಂಬಂಧಪಟ್ಟಿದ್ದು ಕೂಡ ಬರ್ತಾ ಬರ್ತಾ ಕ್ರಮೇಣವಾಗಿ ಅದೆಲ್ಲ ಏನೇನು ಮನಸ್ಥಿತಿ ಇದೆ ಅದು ಕೂಡ ನೀಟಾಗಿ ನೆಗೆಟಿವಿಟಿ ಎಲ್ಲ ರಿಮೂವ್ ಆಗಿ ಒಂದು ಒಳ್ಳೆ ಪಾಸಿಟಿವ್ ಮೈಂಡ್ಸೆಟ್ ಅನ್ನೋದು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಚಕ್ರಗಳ ಕಾರ್ಯ ಈ ರೀತಿ. ಸೊ ಹೀಗೆ ಈ ಒಂದು ಯೋಗ ಪ್ರಾಣವಿದ್ಯೆ ಅಂದರೆ ಈ ಪ್ರಾಣಿಕ್ ಹೀಲಿಂಗಲ್ಲಿ ಈ ರೀತಿ ಕಂಡುಹಿಡಿಬೋದು ನಾವು. ನಮ್ಮ ಈ ಏಳು ಪ್ರಧಾನ ಚಕ್ರಗಳಲ್ಲಿ ಯಾವ್ದ್ಯಾವುದು ಬ್ಲಾಕ್ ಆಗಿದೆ, ಯಾವ್ದ್ಯಾವುದು ಆ್ಯಕ್ಟಿವೇಟ್ ಇಲ್ಲ, ಯಾವ್ದು ನೀಟಾಗಿ ಆ್ಯಕ್ಟಿವೇಟ್ ಆಗಿದೆ ಅಂತ ನಮಗೆ ಈ ಒಂದು ಸಿಮ್ಟಮ್ಸ್ ನೋಡಿದಾಗಲೇ ಗೊತ್ತಾಗುತ್ತೆ. ಇದನ್ನು ನಾವು ಯಾವ ರೀತಿ ಬ್ಲಾಕೇಜಸ್ನೆಲ್ಲ ರಿಮೂವ್ ಮಾಡ್ಕೊಂಡು ಯಾವ ರೀತಿ ಆ್ಯಕ್ಟಿವೇಟ್ ಮಾಡಬೇಕಂದ್ರೆ ಈಗ ಸುಮಾರು ವಿಧಾನಗಳಿದ್ದಾವೆ. ಈಗ ಒಂದು ಒಂದು ಈಗ ಒಂದು ಟೆನ್ ಪರ್ಸೆಂಟ್ ಏನಾದರೂ ಬ್ಲಾಕೇಜಸ್ ಆಗಿದೆ ಅಂದರೆ ಸ್ವಲ್ಪ ಕ್ರಮೇಣ ಕಡಿಮೆ ಇದ್ದರೆ ಇದನ್ನು ನೀವು ಬೀಜ ಮಂತ್ರಗಳಿಂದ ಅಥವಾ ಮುದ್ರೆಗಳಿಂದನೇ, ಈಗೇನು ಯೂಟ್ಯೂಬಲ್ಲಿ ಸುಮಾರು ಸಿಗುತ್ತೆ ನಿಮಗೆ, ಅದರಿಂದನೇ ನೀವು ನೋಡ್ಕೊಂಡು ಕೆಲವೊಂದಷ್ಟು ಬೀಜ ಮಂತ್ರಗಳೇನಿದೆ ಮುದ್ರೆಗಳೇನಿದೆ ಅದನ್ನೇ ನೋಡ್ಕೊಂಡು ನೀವು ಅದನ್ನು ಆ ಬ್ಲಾಕೇಜಸ್ ಎಲ್ಲ ರಿಮೂವ್ ಮಾಡಿ ಆ್ಯಕ್ಟಿವೇಟ್ ಮಾಡ್ಕೊಬೋದು. ಇಲ್ಲ ಅದನ್ನು ಮಾಡಿದ್ರೂ ನಮಗೆ ಯಾವುದೇ ರೀತಿ ಬೆನಿಫಿಟ್ ಸಿಗ್ತಾ ಇಲ್ಲ, ಇನ್ನೂ ಬ್ಲಾಕೇಜಸ್ ಆಗಿದೆ ರಿಮೂವ್ ಆಗಿಲ್ಲ ಅಂದರೆ ಅದನ್ನು ಡೀಪಾಗಿ ನೀವು ಕ್ಲೀನ್ ಆ್ಯಂಡ್ ಕ್ಲೆನ್ಸ್ ಮಾಡ್ಕೊಂಡು ಅದನ್ನು ಆ್ಯಕ್ಟಿವೇಟ್ ಮಾಡಿಸ್ಕೋಬೇಕು. ಆಗಿದ್ದಾಗ ಮಾತ್ರನೇ ನಿಮ್ಮ ಒಂದು ಸೆವೆನ್ ಚಕ್ರ ಏನಿದೆ, ಆ ಇಂಬ್ಯಾಲೆನ್ಸಲ್ಲಿ ಏನೇನು ಪ್ರಾಬ್ಲಮ್ಸ್, ಆ ಇಂಬ್ಯಾಲೆನ್ಸ್ ಎಲ್ಲ ಬ್ಯಾಲೆನ್ಸ್ ಆಗಂಗೆ ಮಾಡಿ ನಂತರ ಅದನ್ನು ಕಂಪ್ಲೀಟಾಗಿ ಕ್ಲೀನ್ ಆ್ಯಂಡ್ ಕ್ಲೆನ್ಸ್ ಮಾಡಿ ಆ್ಯಕ್ಟಿವೇಟ್ ಮಾಡ್ಬೋದು. ನಾನು ಜಸ್ಟ್ ಬಂದು ನಿಮಗೆ ಹೇಳ್ತಾ ಇರೋದು ಮೇಯ್ನ್ ಚಕ್ರಗಳು ಯಾವ್ಯಾವುದು, ಅದೇನಾದರೂ blockage ಆದರೆ ಯಾವ್ಯಾವ ರೀತಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗುತ್ತೆ ಅಂತ ಹೇಳಿದ್ದೀನಿ. ಸೊ ನಿಮಗೇನಾದರೂ ಇದನ್ನು ಯಾವ ರೀತಿ ಕ್ಲೆನ್ಸ್ ಮಾಡ್ಕೊಬೇಕು, ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂತ ಏನಾದರೂ ಅನಿಸಿದ್ರೆ ದಯವಿಟ್ಟು ನಮಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಬೇಕಾದರೆ ಕೆಲವೊಂದಷ್ಟು ಬೇಸಿಕ್ನ ಹೇಳ್ತೀನಿ ಅದರಲ್ಲಿ. ಸೊ ಇಷ್ಟು ಇವತ್ತಿನ ವಿಡಿಯೋ ಅಂತ ಹೇಳ್ತಾ, I hope ತಮ್ಮೆಲ್ರಿಗೂ ಇದು ಯೂಸ್ಫುಲ್ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching.